ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಹುಟ್ಟಬಾರದ ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣಿ ಬೆಣ್ಣಿ ಹಚ್ಚಿರದು, ಹುಟ್ಟಿದ ಮನೆಗೆ ರವಳಾದೆ, ಹುಟ್ಟಿದ ಮನೆಗೆ ರವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ದೂರಿನೂರಿನ ಗಂಡ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗತಿಗೆ ಆಸೆ, ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನುವುದೇ ಮರೆತಾರೋ ನನ್ನ ತವರವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನುವುದೇ ಮರೆತಾರೋ ನನ್ನ ತವರವರು. ಹುಟ್ಟಿದ ಮನೆಯನ್ನು ಹುಟ್ಟಿದ ಮನೆಯನ್ನು ಮರಸಿ, ಕೊಟ್ಟ ಮನೆ ನಿನಗೆಂದು ತಿಳಿಸಿ, ಕರುಳಿನ ಕಂಬನಿ ಹರಸಿ, ಗಂಡನ ಜೊತೆಯಲ್ಲಿ ಕಳಸಿ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲೆ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ದೂರಿನೂರಿಗೆ ಧಾರೆ ಎರೆದಾರ, ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ದೂರಿನೂರಿಗೆ ಧಾರೆ ಎರೆದಾರ, ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಭಕ್ತಿ ದೊರಾಗಾಯ್ತು, ಹೊತ್ತ ಮುಳುಗುವುದಂದೆ ಉಳಿತು, ಹೊತ್ತ ಮುಳುಗುವುದಂದೆ ಉಳಿತು, ಅತ್ತೆ ಮನೆಯ ಕಡೆ ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮದೇವರು, ಬ್ರಹ್ಮದೇವರು. ತಮ್ಮ
ಹಾಡಿದ್ರ ಕಣ್ಣ ನೀರು ಬರ್ಬೇಕು.
ಕಣ್ಣ ನೀರು
ಅಳ್ಳಾತಳಲ್ಲಿ ಅವ್ವ.
ಹೇಳೋದ ತಮ್ಮ, ಕಣ್ಣ ನೀರು ಬರ್ಬೇಕಾದ್ರೆ ಸುಮ್ಮ ಬರೋದಿಲ್ಲ.
ಏನ್ರಿವ? ಸುಮ್ಮ ಬರಂಗಿಲ್ಲ ಅದು.
ಇದು ಹಾಡು ಇಷ್ಟೇನ ತಾಯಿ ಬದವ್ರು ಕೂತಾರೆ, ಎಲ್ಲರಿಗೂ ಅರ್ಥ ಆಗೋದಿಲ್ಲ.
ಹೌದು.
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಯಾರಿಗೆ ತಾಯಿ ತಂದೆ ಪ್ರೀತಿ ಸಿಕ್ಕಿಲ್ಲ ನೋಡು, ಅವರಿಗೆ ಮಾತ್ರ ಇದು ಹಾಡ ಅರ್ಥ ಆಕೈತಿ.
ಹಾ ಹಾ ಹೌದು ಹೌದು, ಅರ್ಥ ಆಗ್ತದ. ಹೌದು.
ನಾವು ಎಷ್ಟೇ ದೊಡ್ಡವರಾಗಿ ಗಂಡನ ಮನೆಗೆ ಹೋದ್ರು ಸಹಿತ ತವರ ಮನಿ ಅಂತಕ್ಕಂಥದ್ದು ಒಂದ ಆ ಕಳ್ಳ ಬಹಳ ಜಗತ್ತಿರ್ತದ ತಮ್ಮ.
ಹಾ ಹಾ ಬಾಳ ಜಗ್ತದ್ರಿ ಇವಾಗ.
ಎಷ್ಟೇ ಎಂ ಎಲ್ ಎಗೆ ಪೊಲೀಸ್ ಫೋಜರ ಕೊಟ್ಟು ಮದುವೆ ಮಾಡಿದ್ರು ಸಹಿತ ಅವನ ಮನಿ ಒಳಗೆ ಎಷ್ಟೇ ಸಿರಿ ಸಂಪತ್ತಿದ್ರು ಸಹಿತ ತಾಯಿ ಕಳ್ಳ ಅಂತಕ್ಕಂಥದ್ದು ಹೌದಿಲ್ಲ.
ಹಾ ಹಾ ಹೌದ್ ಹೌದು, ಬಾಳ ದೊಡ್ಡದೈತಿ ಅದು. ಹೌದ್ ಹೌದು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಹೌದು.
ಇಲ್ಲೇನು ತಾಯಿ ಬಳದವ್ರ ಕೂತಾರ ಒಂದು ಮಾತು ಹೇಳದ, ಕಣ್ಣಾಗ ನೀರು ಬಂದಾಗ ಸ್ವಲ್ಪ ಅವ್ರ ಮುದ್ದೆ ಮ್ಯಾಗ ನಗು ನೋಡ್ಬೇಕಾಗ್ಯದ, ಹೌದಿಲ್ಲ?
ಏನ್ ಮಾತ್ರಿವ? ನಗು ನೋಡ್ಬೇಕಾಗಿದೆ ಈಗ.
ತಮ್ಮ, ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರೆ ಏನು ಮಾಡ್ಬೇಕು?
ಹಾ ಹಾ ಎಷ್ಟು ಹುಚ್ಚದ್ರ ಅವುಗಳು. ನಾನೇ ಹೇಳ್ತೀನಲ್ಲ, ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು, ಜಗಳ ಯಾಕತ್ತವು.
ಏನು ಅಲ್ಲ, ಅತ್ತಿ ಸೊಸಿ ಜಗಳ ಬರಬಾರ್ದು, ಮಗನಿಗೆ ಮದಿ ಮಾಡಬಾರ್ದು.
ಹಾ ಹಾ
ಇಲ್ಲಿ ಹೇಳೋದು ಬಿಡ್ತೀನಿ ನಾ, ನಿನಗೇನೇ ಸದ್ ಏನು ಕೊಡ್ಲಾಕತ್ತೀನಲ್ಲ ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತೀನಿ ಬಿಡ್ತೀನಿ.
ಹಾ ಏನ್ರಿ ವಾ? ಹೌದ್ ಹೌದ್. ಏ ಬ್ಯಾಡ್ರಿ ಅವ, ಜೀವನೇ ಹೋಗ್ತದ ನಂದು.
ಯಾಕ ಮತ್ತ ಅತ್ತಿ ಸೊಸಿ ಇರ್ಲಿ.
ಹಾ
ಅಂದ್ರ ನಿಂದಂದ್ರ ಜೀವ ಆಗ್ತದ, ಅವ್ರದ್ದು ಜೀವನ ಅಲ್ಲೇನು ಹಂಗೆ ಎಲ್ಲದ ಮಗನ.
ಐತ್ ಕರೆ. ಹ್ಯಾಂಗ್ರಿವ?
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರ ಇಲ್ಲೊಂದು ಮಾತದ.
ಹಾ ಹಾ ಏನ್ ಮಾತಾ?
ಆ ಮಾತು ನೀವು ಯಾರು ನಿಮ್ಮ ಮನಿ ಒಳಗ ತಿಳಿದು ನಡೀತೀರಿ, ನಿಮ್ಮ ಮನಿ ಒಳಗ ಹೊಟ್ಟೆ ಅತ್ತಿಗೆ ಸೊಸಿಗೆ ಜಗಳ ಬರೋದಿಲ್ಲ.
ಹೌದು, ಬರದಲೇವ.
ಅದು ಮಾತು ಏನು?
ಏನ್ರಿವ?
ಅತ್ತೆ ತಿಳ್ಕೊಬೇಕು ಸೊಸಿಗೆ, ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗಳದಾಳ ಅಂತ ಹೇಳಿ ಅತ್ತಿ ಸೊಸಿಗೆ ತಿಳಿದು ನಡಿಬೇಕು.
ಏನತ್ತ? ಹಾ ಹಾ ಹೌದ್ ಹೌದು, ತಿಳಿಬೇಕ್ರಿವ.
ಏನು ಸೊಸಿ ಏನು ತಿಳಿಬೇಕು ಅತ್ತಿಗೆ?
ಏನ್ರಿವ?
ಈಕೆ ನನ್ನ ಅತ್ತಿ ಅಲ್ಲ
ಈಕೆ ನನ್ನ ಕತ್
ಅಲ್ಲ, ಏನ ಕಲ್ಲೇ ಬರ್ತದ ನಿನಗೇನ?
ಹಾ ಹಾ ಕಲ್ಲು ಬ್ಯಾಡ್ರಿ ಇವ.
ಹಂಗ ಅಲ್ಲ ಮಗನದು.
ಹಾ ಹಾ
ನಾ ಕೂಡಿಸ್ಬೇಕಂತೀನಿ, ನೀ ಏನ ಕತ್ರಿ ಕತ್ರಿ ಹಿಂಬಲ ತಗೊಂಡೆ ಬಂದಿ ಕಾಣಿಸ್ತದ ನೀ.
ಇಲ್ರಿ ಅವ, ನೀವು ಹತ್ತರ ತಂದೆನ ನಿಗ್ಗಪ್ಪ ಅದ್ರಿ.
ಚೋಚಿಗರ ಇಟ್ಕೋರು. ಕತ್ರಿ ಏನು ಮಾಡ್ತದ?
ಎರಡು ಮಾಡ್ತದ್ರಿ ಇವ ಒಂದಷ್ಟು.
ಒಂದ್ ವಸ್ತು ಎರಡು ಮಾಡ್ತದ.
ಹೌದು, ಎರಡು ವಸ್ತು ಒಂದು ಮಾಡ್ತದ.
ಅದೇ ಚೂಜಿ ಏನು ಮಾಡ್ತದ? ಹಂಗ ಚೂಜಿ ಗುಣ ಇರಬೇಕು.
ಹೌದು, ಚೂಸ್ಕೋತ ಬಿಟ್ಟು ಬಂದೀನಿ.
ಇರ್ಲಿ. ಆ ಏನು ತಮ್ಮ ಸೊಸಿಯನ್ನು ತಿಳಿಬೇಕ, ತಿಳಿದು ನಡಿಬೇಕು ಅತ್ತಿಗೆ.
ಹಾ ಹಾ ಹೌದು ಹೌದು
ಈಕೆ ನನ್ನ ಅತ್ತಿ ಅಲ್ಲ, ಕಾಸು ನನ್ನ ಹಡೆದಿರ್ತಕ್ಕಂಥ ತಾಯಿದ ಸೊಸಿ ತಿಳಿದು ನಡಿಬೇಕು. ಹಿಂಗ ಯಾರ ನಿಮ್ಮ ಮನಿ ಒಳಗ ನೀವು ತಿಳಿದು ನಡೀತೀರಲ್ಲ, ನಿಮ್ಮ ಮನಿ ಒಳಗ ಹೊಟ್ಟೆ ಜಗಳ ಕದನ ಬರಾಕ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದಾ? ಹೌದು ಹೌದು. ಹಾ ಹಾ ಹೇಳಿ.
ಆ.